ನಮಸ್ತೆ ವೀಕ್ಷಕರೇ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ತುಲಾರಾಶಿ ಬಗ್ಗೆ ಮಾತನಾಡ್ತಾ ಹೋಗೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಇದ್ದಾರೆ ನಾಡಿ ಜ್ಯೋತಿಷ್ಯ ಆಚಾರ್ಯರಾದಂತಹ Dr. Anil Guruji ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ವಿಶೇಷವಾದ ಈ ಸಂಚಿಕೆಗೆ ಸ್ವಾಗತ.
ಓಕೆ ಗುರೂಜಿ, ಇವತ್ತು ತುಲಾರಾಶಿ ಬಗ್ಗೆ ಮಾತನಾಡ್ತಾ ಹೋಗೋಣ. ತುಲಾರಾಶಿ ಬಗ್ಗೆ ತಿಳಿಸ್ಕೊಡ್ಬೋದಾ?
ನೋಡಿಮ್ಮ, ವಿಶೇಷವಾಗಿ ಇವತ್ತು ಶುಕ್ರವಾರದ ಒಳ್ಳೆಯ ದಿನ ಇರುವಂಥದ್ದು. ಶುಕ್ರವಾರ ಬಂತು ಅಂದರೆ ಮನೆಯಲ್ಲೆಲ್ಲರಿಗೂ ಒಂಥರ ಸಂಭ್ರಮದ ಸಂತೋಷದ ಕ್ಷಣ ಇರುವಂಥದ್ದು. ಯಾಕೆ? ನಾವು ಯಥೇಚ್ಛವಾಗಿ ನಂಬಿರುವಂತಹ ನಮ್ಮ ಆರಾಧ್ಯ ದೇವತೆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವಂತಹ ದಿನ. ಯಾಕೆ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಶುಕ್ರವಾರದ ಹೊತ್ತೇ ಪ್ರಾರ್ಥನೆಯನ್ನು ಮಾಡ್ತಾರೆ, ಇನ್ನು ಮಿಕ್ಕಿದ್ದ ದಿನ ಎಲ್ಲ ಯಾರು ಪ್ರಾರ್ಥನೆ ಮಾಡೋದಿಲ್ವಾ ಅನ್ನುವಂಥದ್ದೆಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ ವೀಕ್ಷಕರಲ್ಲಿ, ಹೌದಲ್ವಾ?
ಇದೆ, ಹೌದು ಹೌದು
ಮಹಾಲಕ್ಷ್ಮಿ ಸಂಪತ್ತಿನ ಅಧಿದೇವತೆ. ಇವತ್ತು ಈ ವಾಕ್ಯ ಹೇಳ್ತಾ ಇರೋದಂತಲ್ಲ ರೀ, ಸಹಸ್ರಾರು ವರ್ಷಗಳಿಂದಾನೂ ನಮ್ಮ ಹಿರಿಯರು, ಪೂರ್ವಿಕರು, ಋಷಿಮುನಿಗಳು ಮಹಾಲಕ್ಷ್ಮಿಯನ್ನು ಸಂಪತ್ತಿನ ಅಧಿದೇವತೆ, ಮಹಾಲಕ್ಷ್ಮಿ ಇರುವಂತಹ ಜಾಗದಲ್ಲಿ ಸಮೃದ್ಧಿ ನೆಲೆಸಿರುತ್ತೆ, ಮಹಾಲಕ್ಷ್ಮಿ ಇರುವಂಥ ಜಾಗದಲ್ಲಿ ಸೌಮಂಗಲ್ಯ ನೆಲೆಸಿರುತ್ತೆ, ಮಹಾಲಕ್ಷ್ಮಿ ಇರುವಂಥ ಜಾಗದಲ್ಲಿ ಪ್ರೀತಿ, ವಾತ್ಸಲ್ಯ ಇದೆಲ್ಲವೂ ಯಥೇಚ್ಛವಾಗಿ ಇರುವಂತಹದ್ದು. ಜಾತಕದಲ್ಲಿ ಶುಕ್ರನಿಗೆ ಮಹಾಲಕ್ಷ್ಮಿಯನ್ನು ಹೋಲಿಸಿದ್ದಾರೆ. ಅಂದರೆ ಏನು ಗೊತ್ತಾ? ಜಾತಕದ ಶುಕ್ರ ಬಲವಾಗಿದ್ದಾಗ ಮಾತ್ರ ನಿಮ್ಮ ಮನಸ್ಸಿನ ಕೋರಿಕೆಗಳು ಏನು, ಮನಸ್ಸಿನಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಮ್ಮ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿದೆ, ಅಭಿವೃದ್ಧಿ ಚೆನ್ನಾಗಿದೆ, ನಮಗೆ ಯಾಕೋ ಈ ರೀತಿಯಾದಂತಹ ವ್ಯತ್ಯಾಸಗಳು ನಮ್ಮ ಜೀವನದಲ್ಲಿ ಆಗ್ತಾ ಇದೆಯಲ್ಲ, ಎಲ್ಲರೂ ಪಡೋದಕ್ಕಿಂತ ಹೆಚ್ಚಿನ ಕಷ್ಟವನ್ನೇ ನಾವು ಪಡ್ತಾ ಇದ್ದೀವಿ, ಆದರೂ ಯಾಕೋ ದೇವ್ರ ದಯ ನಮಗೆ ಆಗ್ತಾ ಇಲ್ಲ ಅನ್ನೋವಂಥ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿರ್ತೀರಿ ಅಲ್ವಾ? ಇತ್ತೀಚೆಗೆ ಅದು ತುಲಾರಾಶಿಯವರಿಗೆ ಜಾಸ್ತಿ ಆಗ್ತಾ ಇರುವಂಥ ಸಂದರ್ಭ ಗೋಚಾರದ ರೀತಿಯ ಕಾಣ್ತಾ ಇದೆ. ಎಷ್ಟೊಂದು ಕಷ್ಟಪಡ್ತಾ ಇದ್ದೀರಿ, ಆದರೂ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳೇ ಕಾಣ್ತಾ ಇಲ್ಲ. ನೋಡಿ, ಎಷ್ಟು ವರ್ಷ ಅಂತ ಅದೇ ಕೆಲಸ ಬದಲಾವಣೆ ಮಾಡೋದಕ್ಕಾಗೋದಿಲ್ಲ, ಆದರೆ ಅದರಲ್ಲಿ ಉನ್ನತಿಯನ್ನು ಸಾಧಿಸಬಹುದು ಅಲ್ವಾ?
ಹೌದು.
ನಿಮ್ಮ ಜೊತೆಯಲ್ಲಿದ್ದವರು, ನಿಮ್ಮ ಕೊಲೀಗ್ಸ್ ಎಲ್ಲರೂ ಚೆನ್ನಾಗಿ ಆಗ್ತಾ ಇರ್ತಾರ್ರಿ, ಆದರೆ ತುಲಾ ರಾಶಿಯವರಿಗೆ ಮಾತ್ರ ಪ್ರಮೋಷನ್ ಲೆಟ್ರು ರೆಡಿಯಾಗಿರುತ್ತೆ, ಸೈನ್ ಹಾಕುವಂಥವ್ರೇ ಇರಲ್ಲ ಅಲ್ಲಿ. ಹೌದಾ ಅಲ್ವಾ? ಈ ರೀತಿ ಆಗ್ತಾ ಇದೆಯಾ ಇಲ್ವಾ ಹೇಳಿ? ಸಾಧ್ಯ ಆದಷ್ಟು ತುಲಾ ರಾಶಿಯವರಿಗೆ ಈಗಿನ ಗೋಚಾರಗಳನ್ನು ನೋಡ್ತಾ ಹೋದಾಗ ತುಲಾ ರಾಶಿಯಲ್ಲೇ ಶುಕ್ರನಿರುವಂತಹದ್ದು.
ಹೌದು
ಗುರುಜಿ, ನಮ್ಮ ರಾಶಿಯಲ್ಲೇ ಶುಕ್ರ ಇದ್ದಾನೆ ಅಂತೀರಿ, ಆದರೆ ಯಾಕೆ ಈ ರೀತಿಯಾದಂತಹ ಯಾವುದೇ ರೀತಿಯ ಒಳ್ಳೆಯ ಬದಲಾವಣೆಗಳು ನಮ್ಮ ರಾಶಿಗೆ ಆಗ್ತಾ ಇಲ್ಲ ಅನ್ನುವಂಥದ್ದಿದೆ ಅಲ್ಲ ನಿಮಗೆ ಪ್ರಶ್ನೆ? ಇವತ್ತಿನ ಸಂಚಿಕೆಯಲ್ಲಿ ಶುಕ್ರನಿಗೆ ಇರುವಂತಹ ರಾಹುವಿನ ಸಂಯೋಗದ ಬಗ್ಗೆ ಹೇಳ್ಕೊಡ್ತೀನಿ ಕೇಳ್ರಿ.
ಹೌದು,
ಹೆಂಗೂ ಶುಕ್ರವಾರ ಇದೆ, ಈ ಸಂಚಿಕೆಯನ್ನು ಪೂರ್ತಿಯಾಗಿ ನೋಡಿದಾಗ ತುಲಾ ರಾಶಿಯವರಿಗೆ ಶುಕ್ರ ಬಂದಿದ್ರೂ ಯಾವ ರೀತಿಯಾದಂತಹ ಏಳಿಗೆಯೂ ಕಾಣ್ತಾ ಇಲ್ಲ. ಕಾರಣ ಏನು ಗೊತ್ತಾ? ಶುಕ್ರನಿಗೆ ರಾಹುವಿನ ಸಂಯೋಗ ಇರುವಂತಹದ್ದು. ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎರಡು ವಿಚಾರ ಹೇಳ್ತಾರೆ. ಒಂದು, ರಾಹುಂ ಬಾಹುಬಲಂ ಕರೋತು ಅಂತಾನೂ ಹೇಳ್ತಾರೆ. ರಾಹು ಬಾಹುವಿನ ಬಲವನ್ನು ಕೊಡ್ತಾನೆ, ತುಂಬ ಶಕ್ತಿಯನ್ನು ಕೊಡುವಂಥ ಗ್ರಹ ಯಾವುದಿದ್ರೆ ಅದು ರಾಹು. ಶುಕ್ರನ ಸಂಚಾರನೂ ಇದ್ದಾಗ, ರಾಹುವಿನ ಬಲ ಇದ್ದಾಗ ಚೆನ್ನಾಗಿ ಆಗಬೇಕಲ್ವಾ ಅನ್ನುವಂಥದ್ದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಆದರೆ ನಿಮ್ಮ ಜಾತಕದಲ್ಲಿ ಚಂದ್ರನೂ ಅಲ್ಲೇ ಇರುವುದರಿಂದ ಶುಕ್ರ ಚಂದ್ರರ ಸಂಯೋಗ ಏನು ಹೇಳುತ್ತೆ ಗೊತ್ತಾ? ಹಣ ನೀರರ್ದಂಗೆ ಅರ್ಧೋಯ್ತು ಗುರುಜಿ. 500 ರೂಪಾಯಿ ನೋಟ್ ತೊಗೊಂಡು ಅಂಗಡಿಗೆ ಹೋದೆ, ತೊಗೊಂಡಿದ್ದ ಪದಾರ್ಥಗಳೊಂದು 30-40 ರೂಪಾಯಿಗೆ ಅಷ್ಟೇ, ವಾಪಸ್ ಬರುವಷ್ಟರಲ್ಲಿ ಚಿಲ್ಲರೆನೇ ನಮ್ಮ ಹತ್ರ ಉಳಿಯಲ್ಲ ಅನ್ನುವಂತಹ ಮಾತುಗಳನ್ನೆಲ್ಲಾನು ಆಡ್ತಾ ಇರ್ತಾರಲ್ಲ, ಅವರನ್ನು ಕೇಳಿ ನೋಡಿ ಯಾವುದಪ್ಪ ನಿಮ್ಮ ರಾಶಿ ಅಂತ.
ಉಳ್ತಿಲ್ಲ. ಹೌದು
ಅವರು ಹೇಳದೆ ತುಲಾರಾಶಿ ಮೇಡಮ್ ನಮ್ಮದು ಅಂತಲೇ ಹೇಳ್ತಾರೆ ಅಲ್ವಾ? ಈ ಥರದ ಪರಿಸ್ಥಿತಿಗಳು ತುಲಾರಾಶಿಯವರಿಗೆ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಒದಗಿ ಬಂದಿರುವಂಥ ಸಾಧ್ಯತೆಗಳು ಯಥೇಚ್ಛವಾಗಿರುತ್ತೆ.
ಹೌದು.
ಅದು ನಾಡಿ ಜ್ಯೋತಿಷ್ಯದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಗೊತ್ತಾ? ಚಂದ್ರನ ಮೇಲೆ ಶುಕ್ರನ ಸಂಯೋಗ ಇರುವಂತಹದ್ದು. ಆ ಸಂಯೋಗ ನಿಮಗೆ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ತಂದೊದಗಿಸುವಂತಹ ಕೆಲಸಗಳು ಮಾಡುತ್ತೆ. ಹಾಗಾಗೇನೆ ಮಹಾಲಕ್ಷ್ಮಿಯ ಆರಾಧನೆ ಮಾಡುವುದರಿಂದ ಯಥೇಚ್ಛವಾದಂತಹ ಅನುಗ್ರಹಗಳನ್ನು ಪಡೆಯಬಹುದು. ಯಾಕೆ ಅಂತ ಸೂಕ್ಷ್ಮವಾಗಿ ಒಂದು ನಿಮಿಷದಲ್ಲಿ ಹೇಳ್ಕೊಡ್ತೀನಿ ನೋಡಿ. ಶುಕ್ರ ಸಂಪತ್ತಿನ ಅಧಿದೇವತೆ, ಅದು ಗೊತ್ತಾಯಿತು. ಮಹಾಲಕ್ಷ್ಮಿಯ ಸ್ವರೂಪ ಅದು ಗೊತ್ತಾಯಿತು. ಆದರೆ ಅವರ ಆರಾಧನೆಯ ವಿಧಾನ ನಿಮಗೆ ನಿಮ್ಮ ಹಿಂದಿನವರು ಹೇಳ್ಕೊಟ್ಟಿದ್ದಾರೆ. ಅದರ ಜೊತೆಗೆ ತುಲಾರಾಶಿಯವರು ಯಾವ ಯಾವ ವಿಧಾನವನ್ನು ಅನುಸರಿಸಿ ಈಗಿನ ಪರಿಸ್ಥಿತಿಯಿಂದ ಈಚೆ ಬರ್ಬೋದು ಅನ್ನೋದನ್ನು ನಾನು ಸವಿಸ್ತಾರವಾಗಿ ಹೇಳ್ಕೊಡ್ತೀನಿ. ನೋಡ್ತಾ ಇರಿ ಕಾರ್ಯಕ್ರಮನ.
ಓಕೆ ಗುರೂಜಿ, ಇವತ್ತು ಶುಭ ಶುಕ್ರವಾರ. ಶುಭ ಶುಕ್ರವಾರದ ದಿನ ಮಹಾಲಕ್ಷ್ಮಿಯನ್ನ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋ ಕೆಲವೊಂದಷ್ಟು ಗೊಂದಲ ಇರುತ್ತೆ. ಆ ಪೂಜಾ ಕೈಂಕರ್ಯಗಳು ಹೇಗಿರಬೇಕು ಇವತ್ತಿನ ದಿನ?
ನೋಡಿ, ನಾನು ಎಲ್ಲ ಸಂಚಿಕೆಗಳಲ್ಲೂ ಮಹಾಲಕ್ಷ್ಮಿಯ ಬಗ್ಗೆ ಮಾತನಾಡುವಾಗ ಈ ರೀತಿಯಾದಂತಹ ವಿಶೇಷವಾದ ಮಾಹಿತಿನ ಹೇಳ್ಕೊಡ್ತಾ ಇರ್ತೀನಿ. ಮಹಾಲಕ್ಷ್ಮಿ ಸಂಪತ್ತಿನ ಅಧಿದೇವತೆ ಹೆಂಗೋ ಅದೇ ಥರ ಅಮ್ಮನವರ ಹತ್ರ ಎಲ್ಲವೂ ಇದೆ ರೀ. ನಾವು ಹೋಗಿ ಅವರನ್ನು ಕೇಳ್ಕೋಬೇಕು ಅಂದರೆ ನಮಗಿಂತ ಯಥೇಚ್ಛವಾಗಿ ಅವ್ರ ಹತ್ರ ಇರಬೇಕು ಅನ್ನುವಂಥದ್ದು, ಹೌದಾ ಅಲ್ವಮ್ಮ?
ಹೌದು ಹೌದು
ನಿಮ್ಮ ಹತ್ರ ತುಂಬ ವಿದ್ಯೆ ಇದ್ದರೆ ನಾನು ನಿಮ್ಮ ಹತ್ರ ಸ್ಟೂಡೆಂಟಾಗಿ ಬರ್ತೀನಿ, ಹೌದಲ್ವಾ?
ಹೌದು.
ಹಾಗೇನೆ ನಿಮ್ಮ ಹತ್ರ ಯಥೇಚ್ಛವಾಗಿ ಸಮೃದ್ಧಿ ಇರೋದ್ರಿಂದ ನಾನು ಅಮ್ಮನವ್ರ ಹತ್ರ ಹೋಗಲೇಬೇಕು, ನನಗೂ ಕೊಡಿ ನಿಮ್ಮ ಹತ್ರ ಇರುವಂಥ ಸಮೃದ್ಧಿಯನ್ನು, ನಿಮ್ಮ ಹತ್ರ ಇರುವಂತಹ ಸೌಮಂಗಲ್ಯವನ್ನು ನಮಗೂ ಕೊಡಿ ಅನ್ನುವಂತಹ ಪ್ರಾರ್ಥನೆಗಳನ್ನು ಶುಕ್ರವಾರ ಅಲ್ಲ, ಪ್ರತಿದಿನ ನೀವು ಅಮ್ಮನವರನ್ನು ಆರಾಧನೆ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ಯಾವುದಾದ್ರೂ ದೇವಸ್ಥಾನದಲ್ಲಿ ಬರೀ ಶುಕ್ರವಾರ ಅಷ್ಟೇ ಅಮ್ಮನವರ ಪೂಜೆ ಮಾಡೋದು ಅಂತ ಇರುತ್ತಾ?
ಇಲ್ಲ.
ಖಂಡಿತವಾಗ್ಲೂ ಇಲ್ಲ. ಈ ವಾರದ ಪದ್ಧತಿ ಯಾಕೆ ಬಂತು ಅಂತ ನಾನು ಒಂದು ಸಣ್ಣ ವಿಚಾರದಲ್ಲಿ ಹೇಳ್ಕೊಡ್ತೀನಿ ನೋಡಿ. ನಮ್ಮದು ರೈತಾಪಿ ವರ್ಗದವರು ಇರುವಂತಹ ದೇಶ. ಪ್ರತಿದಿನ ಅವರದೇ ಆದಂಥ ಕೆಲಸಗಳನ್ನು ಅವರು ರೂಢಿ ಮಾಡ್ಕೊಂಬಿಟ್ಟಿರ್ತಾರೆ. ಬೆಳಗ್ಗೆ ಎದ್ದು ಹಾಲು ಕರೆದು ಅದನ್ನು ತಗೊಂಡೋಗಿ ಹಾಕಿ ಆ ನಂತರದಲ್ಲಿ ಬಂದು ಅವ್ರ ದೈನಂದಿನ ಚಟುವಟಿಕೆಗಳನ್ನು ಮಾಡಬೇಕಿತ್ತು. ಆದರೆ ಅದರ ಮಧ್ಯದಲ್ಲಿ ದೇವರ ಆರಾಧನೆ ಮಾಡುವಂಥದ್ದು ಕಷ್ಟ ಆಗಿತ್ತಲ್ವಮ್ಮ.
ಹೌದು.
ಹಾಗಾಗಿ ಹಿರಿಯರು ಒಂದು ವಿಧಾನವನ್ನು ತಿಳಿಸ್ಕೊಟ್ರು. ನಿಮ್ಮ ಕೆಲಸ ಎಷ್ಟೇ ಇರಲಿ, ಮಂಗಳವಾರದೊತ್ತು ಅಥವಾ ಶುಕ್ರವಾರದೊತ್ತು ಪೂಜೆ ಸಲ್ಲಿಸಬೇಕು ಅನ್ನುವಂತಹ ವಿಚಾರವನ್ನು ಹೇಳ್ಕೊಟ್ಟಿದ್ರು, ಹೌದಲ್ವಾ?
ಅದತ್ತು ಪೂಜೆ ಸಲ್ಲಿಸಬೇಕು ಅಂತ.
ಅದೇ ರೀತಿಯಾಗೇ ಶುಕ್ರವಾರದೊತ್ತು ನೀವು ಈ ಸೇವೆಯನ್ನು ಮಾಡಿ ಅಂತ ಹೇಳ್ಕೊಟ್ಟಿದ್ದು. ಹಾಗಾಗಿ ವಾರದ ಪದ್ಧತಿ ಬಂದಿದ್ದು. ನಿಮಗೆ ದೇವರು ಚೆನ್ನಾಗಿ ಅನುಕೂಲ ಕೊಟ್ಟಿದ್ದಾನೆ ಅಂದರೆ ಪ್ರತಿದಿನ ಪೂಜೆ ಮಾಡ್ರಿ, ಅದರಲ್ಲಿ ತಪ್ಪೇನಿಲ್ಲ. ಅದರಲ್ಲೂ ವಿಶೇಷವಾಗಿ ಇವತ್ತು ತುಲಾರಾಶಿಯ ಬಗ್ಗೆನೇ ಮಾತನಾಡ್ತಾ ಇದ್ವಿ ಅಲ್ವಮ್ಮ.
ಹೌದು.
ಹಾಗಾಗಿ ತುಲಾರಾಶಿಯಲ್ಲಿ ಶುಕ್ರನ ಸಂಚಾರ ಇರುವುದರಿಂದ ಯಾವ ರೀತಿ ಬದಲಾವಣೆಗಳು ನಿಮಗಾಗಿರುತ್ತೆ ನೋಡಿ. ಹಣಕಾಸು ಚೆನ್ನಾಗಿ ಓಡಾಡ್ತಾ ಇರುತ್ತೆ, ನಿಮಗೆ ಬೇಕಾದ ಕಡೆ ಅದನ್ನು ಖರ್ಚು ಮಾಡೋದಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ಯಾಕೆ? ಹಣ ಬಂದಿದೆ ಅಂತ ತಕ್ಷಣದಲ್ಲಿ ಅದಕ್ಕೆ ಇನ್ನೊಂದು ದಾರಿಯನ್ನು ಭಗವಂತ ರೆಡಿ ಮಾಡಿಟ್ಟಿರ್ತಾನ್ರಿ. ಈಗಿನ ಗೋಚಾರದ ಪ್ರಕಾರ ಚಂದ್ರನ ಸಂಯೋಗ, ಶುಕ್ರನ ಸಂಯೋಗ ಇರುವಂಥದ್ದು ಗೋಚಾರದಲ್ಲಿ ಆ ರೀತಿಯ ದಾರಿಯನ್ನು ಮಾಡಿಕೊಟ್ಟಿರ್ತಾನೆ.
ಹ್ಮ್ ಓಕೆ ಗುರೂಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ಯಾರು ಮಾತನಾಡ್ತಿರೋದು?
ವರಲಕ್ಷ್ಮಿ ಅಂತ.
ಎಲ್ಲಿಂದ ಕರೆ ಮಾಡಿದ್ದೀರಾ? ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಹೌದಾ, ಡೇಟ್ ಆಫ್ ಬರ್ತ್ ಏನು?
30/10/2011 ಮೇಡಮ್.
ಓಕೆ ಮಾ, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ಕಾರಮ್ಮ, ಮಾತಾಡಿ, ಕೇಳಿಸ್ತಾ ಇದೆ.
ನಮಸ್ತೆ ಗುರೂಜಿ. ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ, ಹೇಳಿ, ಕೇಳಿಸ್ತಾ ಇದೆ.
ಅದೇ ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಏನು ವಿಚಾರ ಇತ್ತಮ್ಮ?
ಓದೋದ್ರ ಬಗ್ಗೆ ಸ್ವಲ್ಪ ಹಿಂದೆ ಇದ್ದಾನೆ.
ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು ಅಂತನಾ?
ಹಾಂ ಹಾಂ ಸರ್, ಹ್ಞೂ ಸರ್.
ಎಷ್ಟನೇ ತರಗತಿ ಓದ್ತಾ ಇದ್ದಾರಮ್ಮ?
9ನೇ ತಾರೀಕು ಓದ್ತಾನೆ.
9ನೇ ತರಗತಿ ಓದ್ತಾ ಇರೋದಾ?
ಹಾಂ ಸರ್.
ಯಾವ ಪ್ರದೇಶದಿಂದ ನೀವು ಕಾಲ್ ಮಾಡ್ತಾ ಇರೋದಮ್ಮ?
ಹಾರೋಹಳ್ಳಿ ಅಂತ, ರಾಮನಗರ.
ಆಯ್ತಮ್ಮ, ಇವರ ಜಾತಕವನ್ನು ಪರಿಶೀಲನೆ ಮಾಡೋಣ. ನೋಡಿ, ಇವರ ಜಾತಕದಲ್ಲಿ ಬುಧನಿಗೆ ಶನಿಯ ಸಂಯೋಗ ಇರುವಂಥದ್ದು ಸ್ಪಷ್ಟವಾಗಿದೆ ಜಾತಕದಲ್ಲಿ.
ಹ್ಞೂ
ಅರ್ಥ ಆಯ್ತಾ? ಇವರಿಗೆ ತುಂಬ ಓದುವಂಥ ಇಂಟ್ರೆಸ್ಟ್ ಇದೆ, ಅದನ್ನು ಕಾಪಿ ಮಾಡಿ ಬರೆಯೋಕ್ಕೆ ಇವರಿಗೆ ಏನೋ ಸಮಸ್ಯೆ ಆಗ್ತಾ ಇದೆ.
ಹಾಂ
ಅಮ್ಮ, ನಾನು ಚೆನ್ನಾಗಿ ಓದ್ಕೋತಾ ಇದ್ದೀನಿ, ಅಲ್ಲಿ ಬರೆಯೋವಾಗ ಏನೋ ಸಮಸ್ಯೆ ಅನ್ನುವಂತಹ ಮಾತುಗಳು ಇವ್ರ ಬಾಯಲ್ಲಿ ಬಂದಿದ್ದೇ ಆದರೆ ಅದಕ್ಕೆ ಬುಧ ಕಾರಣ ಆಗ್ತಾ ಇದ್ದಾನಮ್ಮ.
ಹಾಂ ಹಾಂ
ಅರ್ಥ ಆಗ್ತಾ ಇದೆಯಾ?
ಹಾಂ ಹಾಂ, ಅರ್ಥ ಆಗ್ತಾಯಿದೆ.
ಹಾಗಾಗಿ ಬುಧನಿಗೆ ಬೇಕಾದಂತಹ ಪರಿಹಾರಗಳು, ಅದರ ಜೊತೆಗೆ ಹರಿದ್ರಾ ಗಣಪತಿಯ ಅನುಷ್ಠಾನಗಳನ್ನು ಈ ಮಗುವಿನ ಕೈಲಿ ಮಾಡಿಸುವುದರಿಂದ ವಿದ್ಯಾಭ್ಯಾಸಕ್ಕೆ ಯಾವುದೇ ರೀತಿಯ ತೊಂದರೆಗಳು ಜಾತಕದಲ್ಲಿ ಆಗೋದಿಲ್ಲಮ್ಮ.
ಹ್ಞೂ ಹ್ಞೂ ಸರಿ ಸ್ವಾಮಿ.
ಓಕೆ, ಧನ್ಯವಾದ ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಈಗ ಮತ್ತೊಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ಪದ್ಮ.
ಯಾರು ಮಾತನಾಡ್ತಿರೋದು, ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಚಿಕ್ಕಮಗಳೂರು ಡಿಸ್ಟಿಕ್ಕು ಪದ್ಮಾವತಿ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತಮ್ಮ?
ಮಗನ ಬಗ್ಗೆ ಕೇಳಬೇಕು.
ಹೌದಾ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಾಂ, ನಮಸ್ತೆ ಗುರುಜಿ.
ನಮಸ್ಕಾರಮ್ಮ. ನಮಸ್ಕಾರಮ್ಮ, ಹೇಳಿ.
ಮಗನ ಬಗ್ಗೆ ಕೇಳಬೇಕಿತ್ತು. ಈ ಸಲ 8th.
ಹೇಳಿಮ್ಮ.
ಅದೇ ಓದೋದ್ರ ಬಗ್ಗೆ ಕೇಳಬೇಕಿತ್ತು. ಹರ್ಷ ಎ. ಹರ್ಷ.
ಡೇಟು ಟೈಮು ಏನಾದರೂ ಇದೆಯಮ್ಮ?
ಹಲೋ.
3 2
ಹಾಂ,
3
ಏನಮ್ಮ?
5/3/2012.
ಆಯಿತು, ಟೈಮ್ ಗೊತ್ತಿದೆಯಮ್ಮ?
ಓಕೆ, ಮಗ. ಹಾಂ, ಟೈಮ್ ಗೊತ್ತಿದೆ ಸರ್, 3:41 ಸೋಮವಾರ
ಆಯ್ತಮ್ಮ, 3:41 ಬೆಳಗ್ಗೆನಾ
ಸಂಜೆ.
ಸಂಜೆ? ವಿದ್ಯಾಭ್ಯಾಸದ ಪ್ರಶ್ನೆನಾ?
ಹಾಂ, ವಿದ್ಯಾಭ್ಯಾಸದ ಸರ್.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದಾರಮ್ಮ?
ಈ ಸಲ 8ನೇ ಕ್ಲಾಸು.
8ನೇ ತರಗತಿ ಓದ್ತಾ ಇದ್ದಾರೆ. ನೋಡಿ, ಇವರ ಜಾತಕಕ್ಕೆ ರಾಹು ಚಂದ್ರನ ಸಂಯೋಗ ಇರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಓದುವಂತಹ, ಓದಿಸುವಂತಹ ಕೆಲಸ ನಿಮ್ಮಿಂದ ಪ್ರಾರಂಭ ಆಗಬೇಕು.
ಹಾಂ, ಹೌದಾ? ಹಾಂ ಹಾಂ
ಆಯಿತಾ? ನೋಡಿ, ಒಂದು ಮುಹೂರ್ತ ಹೇಳ್ಕೊಡ್ತೀನಿ. ಯಾರು ಪ್ರಾತಃ ಕಾಲ 5:30ರಿಂದ 6:30 7 ಗಂಟೆಯ ಸಮಯದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ, ಅವರಿಗೆ ಖಂಡಿತವಾಗಿಯೂ ವಿದ್ಯೆ ತಲೆಗತ್ತುವಂತಹ ಮುಹೂರ್ತ ಅದಾಗಿರುತ್ತಮ್ಮ.
ಹ್ಞೂ
ಅರ್ಥ ಆಗ್ತಾ ಇದೆಯಾ?
ಹ್ಞೂ ಹಾಂ
ಆ ಕೆಲಸವನ್ನು ಮಾಡಿ. ಜಾತಕದಲ್ಲಿ ಯಾವುದೇ ರೀತಿಯ ವಿದ್ಯೆಗೆ ಕಂಟಕ ದೋಷಗಳು ಇದರಲ್ಲಿ ಕಾಣ್ತಾ ಇಲ್ಲ.
ಹ್ಞೂ
ಸಾಧ್ಯ ಆದರೆ ನಿಮ್ಮ ಸುತ್ತಮುತ್ತ ಯಾರಾದರೂ ಗುರುಗಳು ವಾಸ ಮಾಡ್ತಾ ಇದ್ರೆ, ಆಯಿತಾ, ಗುರುಗಳ ದರ್ಶನದಿಂದ, ಗುರುಗಳ ಆಶೀರ್ವಾದದಿಂದ ಇವನ ವಿದ್ಯಾಭ್ಯಾಸ ಮುಂದುವರಿಯುತ್ತಮ್ಮ.
ಹ್ಞೂ ಹ್ಞೂ ಸರಿ ಸರಿ.
ಅದನ್ನು ಮಾಡಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಮ್ಮ ಕರೆ ಮಾಡಿದ್ದಕ್ಕಾಗಿ.
ಹಾಂ ಸರಿ. ಸರಿ.
ವೀಕ್ಷಕರೇ, ನೀವು ಕೂಡ ಗುರೂಜಿ ಬಳಿ ಮಾತನಾಡಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ಆದಷ್ಟು ಟಿವಿಯಿಂದ ದೂರ ಇರಿ ಅಥವಾ ಟಿವಿ ವಾಲ್ಯೂಮನ್ನು ಕಡಿಮೆ ಮಾಡಿ. ಇಲ್ಲ ಅಂತ ಅಂದರೆ ಸರಿಯಾಗಿ ಕೇಳಿಸೋದಿಲ್ಲ ಗುರೂಜಿ ಏನು ಮಾತನಾಡ್ತಾರೆ ಅಂತ. ಆದಷ್ಟು ನೆಟ್ವರ್ಕ್ ಇರುವಂತಹ ಸ್ಥಳದಲ್ಲಿ ಮಾತನಾಡಿ. ಗುರೂಜಿ, ನಾವಾಗಲೇ ಮಾತನಾಡ್ತಾ ಇದ್ವಿ ತುಲಾರಾಶಿಯ ಬಗ್ಗೆ. ಆ ತುಲಾರಾಶಿಯವರಿಗೆ ಶುಕ್ರ ದೆಸೆ ಇದೆ ಅಂತ ಹೇಳ್ತಾ ಇದ್ರಿ, ಜೊತೆಗೆ ರಾಹುವಿನ ಸಂಭೋಗ ಆಗಿದೆ ಅಂತ ಹೇಳ್ತಾ ಇದ್ರಿ. ಮುಂದುವರಿಸಿ.
ನೋಡಿ, ಶುಕ್ರ ದಶೆ ಅನ್ನುವಂಥದ್ದು ಹೆಂಗೆ ನಾವು ನಾಡಿ ಜ್ಯೋತಿಷ್ಯದ ಪ್ರಕಾರ ಮಾತನಾಡ್ತೀವಿ ಅಂದರೆ, ಶುಕ್ರ ದಶೆ ಪರಾಶರ ಪದ್ಧತಿಗೆ ಸಂಬಂಧಪಟ್ಟಿರುವಂಥದ್ದು. ನಾಡಿ ಜ್ಯೋತಿಷ್ಯದಲ್ಲಿ ಶುಕ್ರನ ಸಂಯೋಗ ಇದೆ ಅನ್ನುವಂಥದ್ದು ಅರ್ಥವಾಗುತ್ತೆ. ಹಾಗಾಗಿ ಶುಕ್ರ ತುಲಾ ರಾಶಿಯಲ್ಲಿ ಇರುವುದರಿಂದ ತುಲಾ ರಾಶಿಯವರಿಗೆ ಯಾವ ರೀತಿಯ ಪ್ರಯೋಜನಗಳ ಆಗತ್ತೆ ಅನ್ನುವಂಥದ್ದು ನೋಡೋಣಮ್ಮ. ಆಗಲೇ ಹೇಳ್ತಾ ಇದ್ದೆ, ನಿಮಗೆ ಹಣದ ಹರಿವು ತುಂಬ ಚೆನ್ನಾಗೇನೆ ಬರುವಂಥದ್ದು. ಆದರೆ ಅದಕ್ಕೊಂದು ಭಗವಂತ ದಾರಿ ಮಾಡಿಟ್ಟಿರ್ತಾನೆ. ಹೊಸ ಹೊಸ ಖರ್ಚುಗಳು ನಿಮ್ಮ ತಲೆ ಮೇಲೆ ಬೀಳುವಂಥ ಕೆಲಸಗಳು ತುಲಾರಾಶಿಯವರಿಗೆ ಆಗ್ತಾ ಇರುತ್ತೆ. ಒಂದು ವಿಶೇಷವಾಗಿ ನಿನ್ನೆ ನಡೆದಿರುವಂಥ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಯಾರ್ದೋ ಮನೆಯಲ್ಲಿ ಪಾಪ ತುಲಾರಾಶಿಯವರು ಇದ್ದಾರ್ರೀ, ಅವರು ಜಮೀನು ಮಾರಿ ಒಂದು ಎಷ್ಟೋ ದುಡ್ಡು ಬಂತಂತೆ. ಆದರೆ ಅವರಿಗೆ ತುಲಾರಾಶಿಯಲ್ಲಿ ಇರುವುದರಿಂದ ಕೆಲವು ಸಂಯೋಗಗಳು ಸೇರಿ ಅವರಿಗೆ ಡಾಕ್ಟ್ರ್ ಇಷ್ಟು ವರ್ಷ ಆಪ್ರೇಷನ್ ಬೇಡ ಅಂದಿದ್ದವ್ರು ನಿನ್ನೆ ಆಪ್ರೇಷನ್ ಮಾಡಿಸ್ಬೇಕಪ್ಪ, ಅದಕ್ಕೊಂದು 2-3 ಲಕ್ಷ ಖರ್ಚಾಗತ್ತೆ ಅಂತ ಹೇಳಿದ್ರಂತೆ. ಆ ರೀತಿಯಾದಂತಹ ವ್ಯವಸ್ಥೆಗಳು ತುಲಾರಾಶಿಯವರಿಗೆ ಈಗ ಬರುವಂಥದ್ದು. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನೀವು FD ಇಟ್ಟಿದ್ರೆ ಅಥವಾ ಬ್ಯಾಂಕಲ್ಲಿ RD ಮಾಡಿಸಿದ್ರೆ ಅದೆಲ್ಲವೂ ಈಗ ತೆಗಿಬಾರದು ತುಲಾರಾಶಿಯವರು. ಯಾಕೆ ಗೊತ್ತಾ? ಆ ಸಂಯೋಗಗಳು ಒಡೆದು ಹೋಗುವಂತಹ ಕೆಲಸ ಏನು, FD ತೆಕ್ಕೊಂಡ್ಬಿಡ್ತೀವಿ ಗುರೂಜಿ, ಸ್ವಲ್ಪ ಕಷ್ಟ ಆಗ್ತಾ ಇದೆ, ಆ ಥರದ ಮಾತುಗಳು ತುಲಾರಾಶಿಯವರು ಈಗ ಆಡಬಾರ್ದು. ಒಂದು 40-45 ದಿನ ಬಿಟ್ಬಿಡಿ. ಶುಕ್ರ ಜಾತಕದ ಚಂದ್ರನನ್ನು ದಾಟಿದ ನಂತರದಲ್ಲಿ ನೀವು ಇಷ್ಟು ದಿನ ಏನು ಆಳ್ವಿಕೆ ಮಾಡ್ತಾ ಇದ್ರಿ, ಇಷ್ಟು ದಿನ ಹೆಂಗೆ ನೆಮ್ಮದಿಯಾಗಿದ್ರಿ, ಅದೇ ಸಂಯೋಗ ತಿರ್ಗಾ ಬರುವಂಥದ್ದಾಗಿರುತ್ತೆ. ಸ್ವಲ್ಪ ಕಷ್ಟನ ಸಮಾಧಾನವಾಗಿ ಸಹಿಸ್ಕೊಳ್ಬೇಕು. ಅದಕ್ಕೆ ಬೇಕಾಗಿರುವಂತಹ ಸೂಕ್ತ ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ರೀ. ಯಥೇಚ್ಛವಾಗಿ ಖರ್ಚು ಮಾಡದೇನೆ ಮನೆಯಲ್ಲಿಯೇನೆ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದು ಹೇಗೆ ಅಂತ. ಅದರ ಜೊತೆಗೆ ನೋಡಿ, ಶುಕ್ರನಿಗೆ ರಾಹುವಿನ ಸಂಯೋಗ ಇರೋದ್ರಿಂದ, ರಾಹುವಿನ ಬಲವನ್ನು ಕಡಿಮೆ ಮಾಡೋದ್ರಿಂದ ಶುಕ್ರ ಯಥೇಚ್ಛವಾಗಿ ಆಗ್ತಾನೆ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅದರ ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಓಕೆ ಗುರೂಜಿ, ಮಾತನಾಡ್ತಾ ಹೋಗೋಣ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡೋಣ. ಹಲೋ, ನಮಸ್ತೆ. ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ ಮೇಡಮ್, ಐತೆ
ನಮಸ್ತೆ ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡಿದ್ದೀರಾ?
ಮೇಡಮ್, ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೆರೆಗಳಲ್ಲಿ.
ಹಾಂ, ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಾನು ಜಗನ್ನಾಥ್ ಅಂತ.
ಹಾಂ.
ಮನಸ್ಸಿಗೆ ನೆಮ್ಮದಿ ಇಲ್ಲ.
ಗುರೂಜಿ ಇದ್ದಾರೆ, ಮಾತನಾಡಿ ಸರ್. ಗುರೂಜಿ ಬಳಿ ಮಾತನಾಡಿ.
ಹೇಳಿಪ್ಪ ಜಗನ್ನಾಥ್ ಅವರೇ,
ಸ್ವಾಮಿ, ನನ್ನ ಬಗ್ಗೆ ಕೇಳಬೇಕು.
ಕೇಳಿ. ಸ್ವಲ್ಪ TV ಬೇರೆಯವ್ರು ನೋಡ್ತಾ ಇರಲಿ, ನೀವು ಸ್ವಲ್ಪ ದೂರ ಬಂದು ಮಾತನಾಡಿ. ಬೇರೆಯವ್ರು TV ನೋಡ್ತಾ ಇರಲಿ, ನಿಮ್ಮ ಮನೇಲಿರೋರೆಲ್ಲರೂ ನೀವು ಸ್ವಲ್ಪ ಹೊರಗೆ ಬಂದು ಮಾತಾಡಿ.
ಸ್ವಾಮಿ, ನನಗೆ ಮನಸ್ಸಿನಾಗ ನೆಮ್ಮದಿ ಇಲ್ಲ.
ಹಾಂ,
ಎಷ್ಟು ಹಣ ದುಡಿದ್ರು ಕೈಯಲ್ಲಿ ನಿಲ್ಲಲ್ಲ, ಮನಸ್ಸು ನೆಮ್ಮದಿ ಇಲ್ಲ.
ಏನು ಕೆಲಸ ಮಾಡೋದಪ್ಪ?
ಸ್ವಾಮಿ, ನಾವು ರೈತರು.
ರೈತರು. ಕೆಲಸ ಚೆನ್ನಾಗಿ ನಡೀತಾ ಇದೆಯಾ ಈಗ? ಬೆಳೆ ಚೆನ್ನಾಗಿ ಬರ್ತಾ ಇದೆಯಾ? ಏನು ಸಮಸ್ಯೆ ಆಗ್ತಾ ಇದೆಯಪ್ಪ?
ಸರ್, ಬೆಳೆ ಚೆನ್ನಾಗಿ ಬರ್ತಾ ಐತೆ ಸರ್, ಮನಸ್ಸು ನೆಮ್ಮದಿ ಇಲ್ಲ.
ಅರ್ಥ ಆಯಿತು.
ತಲೆನೋವು.
ಯಾಕೆ ನಾನು ಪದೇ ಪದೇ ನಿಮ್ಮನ್ನು ಮಾತನಾಡಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಸ್ವರ ತರಂಗದಲ್ಲಿ ಚಂದ್ರನ ಸಂಯೋಗ ನಮಗೆ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ.
ಹ್ಞೂ
ಚಂದ್ರನ ಸಂಯೋಗ ಯಾವಾಗ ಸ್ಪಷ್ಟವಾಗಿ ಕಾಣೋದಿಲ್ಲ, ಮಾನಸಿಕ ಹಿಂಸೆಗಳು ನಿಮ್ಮ ಹತ್ರ ಎಲ್ಲ ಇದೆ, ಯಾವುದನ್ನು ಉಪಯೋಗಿಸುವ ಮನಸ್ಸೇ ನಿಮ್ಮದಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರದ ಪ್ರಭಾವಗಳು ನಿಮಗೆ ಜಾಸ್ತಿ ಆಗ್ತಾ ಇರುತ್ತೆ, ಹೌದಾ?
ಹೌದು ಸ್ವಾಮಿ. ಹೌದು ಸ್ವಾಮಿ.
ಹಾಗಾಗಿ ಸಾಧ್ಯ ಆದಷ್ಟು ನೋಡಿ, ತುಮಕೂರು ಅಂತ ಇದ್ದೀರಿ, ನಿಮಗೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಗೊತ್ತಿದೆಯಾ?
ಸ್ವಾಮಿ, ಪಕ್ಕ 1 ಕಿಲೋಮೀಟ್ರ್ ನಮ್ಗಾಗೋದು.
ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಡಲಕ್ಕಿ ಕೊಡುವಂತಹ ಕೆಲಸ ಮಾಡಿ.
ಹ್ಞೂ
ಯಾಕೆ ಅಂದರೆ ಮಾನಸಿಕ ನೆಮ್ಮದಿ ಇಲ್ಲ ಅಂತ ಏನು ಹೇಳ್ತಾ ಇದ್ದೀರಿ, ಅದು ನಿಮ್ಮೊಬ್ಬರಿಗೆ ಗೊತ್ತಾಗ್ತಾ ಇಲ್ಲ, ನಿಮ್ಮ ಮನೆಯಲ್ಲಿರುವಂಥ ಎಲ್ಲರಿಗೂ ಸ್ವಲ್ಪ ಕಿರಿಕಿರಿಗಳು ಕಾಣಿಸ್ತಾ ಇದೆ, ಆಯಿತಾ?
ಹ್ಞೂ ಹೌದು ಸ್ವಾಮಿ, ಹೌದು ಹೌದು.
ನಿಮ್ಮ ಮನೆಯವ್ರು ಎಲ್ಲರೂ ಹೋಗಿ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಡಲಕ್ಕಿ ತುಂಬಿಸುವಂಥ ಕೆಲಸ ಮಾಡಿ.
ಹ್ಞೂ
ಅದಾದ ನಂತರದಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿರುವಂತಹ ಕಮಲಮ್ಮನವರ ಬೃಂದಾವನ ಇದೆಪ್ಪ, ಅಲ್ಲಿ ಪಕ್ಕದಲ್ಲೇ ಇದೆ.
ಹ್ಞೂ ಹೌದು ಹೌದು ಸ್ವಾಮಿ, ಓದ್ತಾ ಇರ್ತೀವಿ.
ಕಮಲಮ್ಮನವರ ಬೃಂದಾವನಕ್ಕೆ ಹೋಗ್ತೀರಿ, ಅಮ್ಮನವರ ದರ್ಶನ ಮಾಡ್ತೀರಿ ಅಲ್ವಾ? ಅದರ ಜೊತೆಗೆ ನಿಮ್ಮ ಮನಸ್ಸಿಗೆ ಕಾರಕನಾಗಿರುವ ಚಂದ್ರನಿಗೆ ಸಂಬಂಧಪಟ್ಟ ಒಂದು ಕೆಲಸ ಅಲ್ಲಿ ನಡೆಯುತ್ತೆ, ಹಿಡಿ ಅಕ್ಕಿ ಸೇವೆ ಅಂತ ಕರೀತಾರೆ ಅದನ್ನು.
ಹೌದು ಸ್ವಾಮಿ. ಹ್ಞೂ ಹ್ಞೂ ಹ್ಞೂ
ಆ ಸೇವೆ ಮಾಡಿಸಿದವರಿಗೆ ಖಂಡಿತವಾಗ್ಲೂ ನೋಡಿ ಏನು ಸಂಬಂಧ ಅದಕ್ಕೆ ಇದಕ್ಕೆ ಅಂತ ಹೇಳ್ಕೊಡ್ತೀನಿ. ಚಂದ್ರ ಅಂದರೆ ಅಕ್ಕಿಯನ್ನು ಪ್ರತಿನಿಧಿಸುವವನು ಅಂತ ಅರ್ಥ, ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಚಂದ್ರನನ್ನು ಶಾಂತಿ ಮಾಡೋದಕ್ಕೆ, ಚಂದ್ರನಿಗೆ ನಾವು ನಮಸ್ಕಾರಗಳನ್ನು ಮಾಡೋದಕ್ಕೆ ಇರುವಂತಹ ದಾರಿ ಅಕ್ಕಿ ಸೇವೆ ಅನ್ನುವಂಥದ್ದು, ಹೌದಲ್ವಾ?
ಹ್ಞೂ
ನೀವು ನವಗ್ರಹ ಪೂಜೆ ಮಾಡುವಾಗ ಅಕ್ಕಿಗೆ ಪೂಜೆ ಮಾಡೋದಲ್ವಾ ಚಂದ್ರನಿಗೆ?
ಹ್ಞೂ ಹೌದು ಸ್ವಾಮಿ. ಹೌದು ಸ್ವಾಮಿ.
ಹಾಗಾಗಿ ಆ ಸೇವೆಯನ್ನು ಮಾಡಿಸಿ ಅಮ್ಮನವ್ರ ಹತ್ರ ಮಾತಾಡಿ, ನನ್ನ ಮನಸ್ಸಿಗೆ ನೆಮ್ಮದಿಯಾಗಬೇಕು, ನಾವು ನೆಮ್ಮದಿಯಾಗಿ ನಮ್ಮ ಕುಟುಂಬದ ಜೊತೆ ಜೀವನ ಮಾಡಬೇಕು ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ರಿ.
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗತ್ತೆ. ಆಮೇಲೆ ನನಗೆ ಹೇಳಿ ಒಳ್ಳೆಯದಾಯಿತು ಅಂತ.
ಹ್ಞೂ ಆಯಿತು ಸ್ವಾಮಿ.
ಒಳ್ಳೆಯದಾಗ್ಲಪ್ಪ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಗುರೂಜಿ ಜೊತೆ ಮಾತನಾಡಬೇಕು ಅಂತ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ಗುರೂಜಿ ಜೊತೆ ನೇರವಾಗಿ ಮಾತನಾಡಬಹುದು, ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಬಹುದು, ಜೊತೆಗೆ ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೂಡ ಕಂಡುಕೊಳ್ಬಹುದು. ಗುರೂಜಿ, ನಾವಾಗಲೇ ತುಲಾರಾಶಿ ಬಗ್ಗೆ ಮಾತನಾಡ್ತಾ ಇದ್ವಿ. ಅಂದರೆ ತುಲಾರಾಶಿಗಳು ಯಾವ್ಯಾವ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ, ಅದ್ರ ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ಬೋದಾ? ಜೊತೆಗೆ ತುಲಾರಾಶಿಯವರು ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು?
ನೋಡಿಮ್ಮ, ನಮ್ಮ ಆಶ್ರಮಕ್ಕೆ ಬಂದವರೆಲ್ಲ ಕೇಳ್ತಾ ಇರ್ತಾರೆ, ಲಕ್ಷ್ಮೀ ಪೂಜೆ ಮಾತ್ರ ಯಾಕೆ ಒಂದೇ ರಾಶಿಯವ್ರು ಮಾಡೋಕ್ಕೆ ಹೇಳ್ತೀರಿ ಅಂತ, ಹೌದಲ್ವಾ?
ಹಾಂ
ಹಾಗಾಗಿ ನೋಡಿ, ಜಾತಕದಲ್ಲಿ ಶುಕ್ರನ ಸಂಯೋಗ ಈಗ ಗೋಚಾರದಲ್ಲೇ ಯಾವ ಗ್ರಹಗಳಿಗೆ ಸಂಬಂಧಪಟ್ಟಿರುತ್ತೆ ಅಂಥವರು ಮಹಾಲಕ್ಷ್ಮಿಯನ್ನು ಬೇಗ ಒಲಿಸ್ಕೊಳ್ಳಬಹುದು. ಇದು ಸೀಕ್ರೆಟು ಇರೋವಂಥದ್ದು. ಎಲ್ಲರೂ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಒಬ್ಬನಿಗೆ ಮಾತ್ರ ಅದು ಚೆನ್ನಾಗಿ ಒಲಿತಾ ಇರುತ್ತೆ. ಹೌದಾ ಅಲ್ವಾ ಹೇಳಿ?
ಹೌದು
ಖಂಡಿತವಾಗ್ಲೂ ಹೌದು. ನೋಡಿ, ಒಂದು ಊರು ಅಂದಮೇಲೆ ಒಂದು 10 ಜನ ಚೀಟಿ ಹಾಕೋರು ಇರ್ತಾರೆ, ಒಂದು 5 ಜನ ಚೀಟಿ ಕಟ್ಟಿಸ್ಕೊಳ್ಳೋರು ಇರ್ತಾರೆ. ಆದರೆ ಒಬ್ಬನ ಹತ್ರ ಮಾತ್ರ ಚೆನ್ನಾಗಿ ಚೀಟಿ ಓಡ್ತಾ ಇರುತ್ತೆ. ಯಾಕೆ ಗೊತ್ತಾ? ಒಂದು ನಂಬಿಕೆ, ಎರಡನೇದು ಶುಕ್ರ ಚೆನ್ನಾಗಿರ್ತಾನೆ ಅವ್ರ ಜಾತಕದಲ್ಲಿ, ವ್ಯವಹಾರಕ್ಕೆ ಬೇಕಾಗಿರುವಂಥ ಬುಧ ಚೆನ್ನಾಗಿರ್ತಾನೆ. ಇದೆಲ್ಲ ಸಂಯೋಗ ರೀ. ಹಾಗಾಗಿ ಯಾಕೆ ಈ ರೀತಿಯ ಉದಾಹರಣೆ ಕೊಡ್ತಾ ಇದ್ದೀನಿ ಅಂದರೆ, ದುಡ್ಡು ಇನ್ಫ್ಲೋ ತುಂಬ ಚೆನ್ನಾಗಿರಬೇಕು, ಅದೇ ಜೊತೆಗೆ ಯಾವುದಕ್ಕೆ ಬೇಕು ಅದನ್ನು ಖರ್ಚು ಮಾಡೋದಕ್ಕೆ ನಮಗೆ ಸ್ವತಂತ್ರ ಇರಬೇಕು. ಆ ಸ್ವತಂತ್ರವನ್ನು ಕೊಡುವಂತಹ ಗ್ರಹ ಜಾತಕದಲ್ಲಿ ಶುಕ್ರಗ್ರಹ. ಆ ಶುಕ್ರಗ್ರಹ ಈಗ ತುಲಾರಾಶಿಯಲ್ಲೇ ಸ್ಥಿತನಾಗಿರುವುದರಿಂದ ನಿಮ್ಮ ಜಾತಕ ಚೆನ್ನಾಗಿದ್ದರೆ ಖಂಡಿತವಾಗಿಯೂ ರಾಹುವಿನ ಸಂಯೋಗವನ್ನು ನೀವು ಹೇಗೆ ಈಚೆ ಬರಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ನೋಡಿ. ದುರ್ಗಾದೇವಿಯ ಆರಾಧನೆ, ಮನೆಯಲ್ಲಿ ಸಾಂಬ್ರಾಣಿ ಹಾಕುವಂಥದ್ದು, ಅದರ ಜೊತೆಗೆ ಲಲಿತಾ ಸಹಸ್ರನಾಮಗಳ ಪಾರಾಯಣ. ವಿಶೇಷವಾಗಿ ತುಲಾರಾಶಿಯವರು ಇವತ್ತು ಶುಕ್ರವಾರನೇ ಇರುವಂಥದ್ದು, ಹೌದಲ್ವಮ್ಮ?
ಹೌದು.
ಶುಕ್ರವಾರ ಇರುವಂಥದ್ದು 10:30ರಿಂದ 12 ಗಂಟೆಗಳ ಕಾಲ ರಾಹುಕಾಲ ಇರುತ್ತೆ. ಆಫೀಸಲ್ಲಿದ್ದರೂ ಸರಿ ಅಥವಾ ನೀವು ಮನೆಯಲ್ಲಿದ್ದರೆ ಹೆಣ್ಣು ಮಕ್ಕಳು ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡಿ. ತುಪ್ಪದ ದೀಪ ಅಮ್ಮನವರ ಮುಂದೆ ಹಚ್ಚಿ ನೋಡಿ. ತುಪ್ಪ ಹಾಗೆ ಹಾಕಿದ್ರೆ ಸರಿಯೋಗಿರಲ್ಲ, ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು, ಇಲ್ಲ ಅಂಟಲ್ಲ ಅದು. ತುಪ್ಪದ ದೀಪ ಹಚ್ಚಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ಖಂಡಿತವಾಗಿಯೂ ತುಲಾರಾಶಿಯಲ್ಲಿರುವ ರಾಹುವಿನ ಸಂಯೋಗದಲ್ಲಿರುವ ಶುಕ್ರ ನೆಮ್ಮದಿ ಆಗ್ತಾನೆ, ನಿಮಗೆ ಬೇಕಾಗಿರುವಂಥ ಆಶೀರ್ವಾದ ಕೊಡ್ತಾನೆ. ಒಂದು ಕೆಲಸ. ಎರಡನೇ ಕೆಲಸ ಹೇಳ್ಕೊಡ್ತೀನಿ ನೋಡಿ. ಅದೇ ಸಂಯೋಗ ಇರುವಂಥವರು ಸಂಜೆ ಲಕ್ಷ್ಮೀ ಸೋಬಾನ ಅನ್ನುವಂತಹ ಒಂದು ಪದ ಇದೆ, ಅದನ್ನು ಮನೆಯಲ್ಲಿ ಹಾಕಿ ಅದನ್ನು ನಿಮ್ಮ ಕಿವಿಯಾರ ಕೇಳಿಸಿಕೊಳ್ಳುವುದರಿಂದ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂತಹ ರಾಹುವಿನ ಸಂಯೋಗದಲ್ಲಿರುವಂತಹ ಶುಕ್ರ ನಿವಾರಣೆ ಆಗ್ತಾನೆ. ಇಷ್ಟು ಸುಲಭದ ಪರಿಹಾರ ನಮ್ಮ ವಾಹಿನಿಯ ಮುಖಾಂತರನೇ ನಿಮಗೆ ಸಿಗುವಂಥದ್ದು.
ಓಕೆ ಗುರೂಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ತಾ ಹೋಗೋಣ. ಹಲೋ, ನಮಸ್ತೆ. ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಯಾರು ಮಾತನಾಡ್ತಿರೋದು, ಎಲ್ಲಿಂದ ಕರೆ ಮಾಡಿದ್ದೀರಾ?
ಇಲ್ಲಿ ಮೈಸೂರಿಂದ ಮಾತಾಡಿರೋದು ಮೇಡಮ್.
ಹೌದಾ, ಯಾರ ಬಗ್ಗೆ ಕೇಳಬೇಕಿತ್ತು?
ಅಂದರೆ ತಮ್ಮನ ಬಗ್ಗೆ, ಮದುವೆ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳ ಹತ್ರ ಮೇಡಮ್.
ಅವ್ರ ಡೇಟ್ ಆಫ್ ಬರ್ತು ಜೊತೆಗೆ ಅವರು ಹುಟ್ಟಿದ ಸಮಯ ಎಲ್ಲ ಗೊತ್ತಾ?
22. ಹಾಂ, ಹಲೋ ಮೇಡಮ್.
ಹಾಂ ಹಾಂ ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ಹೇಳಿಮ್ಮ.
ಹಾಂ, ನಮಸ್ತೆ ಗುರುಗಳೇ.
ನಮಸ್ಕಾರಮ್ಮ. ಇನ್ನೊಂದು ಸತಿ ಡೇಟ್ ಹೇಳ್ಬೋದಾ?
22/7/1985 ಗುರುಗಳೇ.
ಟೈಮ್ ಗೊತ್ತಿದೆಯಮ್ಮ?
1985.
8:10 ಗುರುಗಳೇ.
ಬೆಳಗ್ಗೆ.
ಹಾಂ, ಅವ್ನ ಮದುವೆ ಬಗ್ಗೆ ಕೇಳಬೇಕಾಗಿತ್ತು. ಎಲ್ಲೂ ವ್ಯವಸಾಯ ಮಾಡೋರು ಅಂತ ಕನ್ಯಾ ಎಲ್ಲೂ ಕೊಡ್ತಾ ಇಲ್ಲ, ಎಲ್ಲೂ ಕನ್ಯಾಗಳು ಸಿಗ್ತಾ ಇಲ್ಲ ಗುರುಗಳೇ.
ನಿಮ್ಮ ಪ್ರಶ್ನೆ ಅರ್ಥ ಆಯ್ತಮ್ಮ.
ಹಂಗಾಗಿ.
ಜಾತಕವನ್ನು ನೋಡೋಣ.
ಆಯ್ತು ಆಯ್ತು ಗುರುಗಳೇ.
ಯಾವ ವಿಭಾಗದಲ್ಲಿ ಏನಾದರೂ ಎಂಗೇಜ್ಮೆಂಟ್ ಆಗೋ ಥರದ್ದು, ಒಪ್ಕೊಂಡಿರೋ ಆ ಥರದ್ದು, ಆ ಥರದ್ದು ಏನಾದರೂ ಸಮಸ್ಯೆ ಆಗಿತ್ತಾ ಆಗಿಲ್ವಾ?
ಇಲ್ಲ ಇಲ್ಲ ಯಾವುದು ಹಾಗಿಲ್ಲ ಗುರುಗಳೇ.
ಆ ಥರದ್ದೇನು ಸಮಸ್ಯೆ ಆಗಿಲ್ಲ ಅಲ್ವಾ? ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಗುರುಗಳೇ.
ಆ ಥರದ್ದೇನು ಸಮಸ್ಯೆ ಆಗಿಲ್ಲ, ಹುಡುಗಿ ಸಿಗ್ತಾನೇ ಇಲ್ಲ ಅನ್ನುವಂಥದ್ದೇ ಇವ್ರ ಸಮಸ್ಯೆನಾ?
ಹೌದು ಹೌದು ಗುರುಗಳೇ.
ನೋಡಿ, ಇವ್ರ ಜಾತಕದಲ್ಲಿ ಶುಕ್ರನ ಸಂಯೋಗ ಗುರುವಿನ ಜೊತೆ ಇದ್ದರೂ ಈ ಥರದ ಪ್ರಯೋಗಗಳು ನಡೀತಾ ಇದೆ. ನೀವು ಕೊಟ್ಟಿರುವಂಥ ಡೇಟು ಟೈಮು ಕರೆಕ್ಟಾಗಿದೆಯಾ ಒಂದು ಸತಿ ಯೋಚನೆ ಮಾಡಿ. 27 ಜುಲೈ 1985, ಹೌದಾ?
22.
22 ಗುರುಗಳೇ.
22 ಜುಲೈ 1985, ಹೌದಲ್ವಮ್ಮ?
ಹಾ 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 ಗುರುಗಳೇ.
ಆಯಿತು, ನೋಡ್ಕೊಳ್ಳಿ. ಇವರ ಜಾತಕದಲ್ಲಿ ಕಟಕದಲ್ಲಿ ಸೂರ್ಯನ ಕುಜನ ಸಂಯೋಗ ಇರುವಂಥದ್ದು. ಇವರನ್ನು ನೋಡಿದ ತಕ್ಷಣ ಏನೋ ಒಂಥರ ಅವ್ರಿಗೆ ಇವ್ರು ನಮಗಿಂತ ಜೋರಾಗಿದ್ದಾರಪ್ಪ, ಗಟ್ಟಿಮುಟ್ಟಾಗಿದ್ದಾರಪ್ಪ ಅನ್ನುವಂತಹ ಭಯ ಹೊಂದುವಂತಹ ಸಾಧ್ಯತೆಗಳು ಇವ್ರ ಜಾತಕದಲ್ಲಿ ತುಂಬ ಜೋರಾಗಿ ಕಾಣಿಸ್ತಾ ಇದೆಮ್ಮ ಮದುವೆ ವಿಚಾರದಲ್ಲಿ. ಅರ್ಥ ಆಗ್ತಾ ಇದೆಯಾ?
ಹ್ಞೂ ಗುರು. ಹಾ ಹಾ ಗುರುಗಳೇ.
ಇವರಿಗೆ ಜಾತಕದಲ್ಲಿ ಸರ್ಪದೋಷ ಒಂದು 30-40% ಇರುವಂಥ ಸಾಧ್ಯತೆಗಳು ಇದೆ.
ಹಾ ಗುರುಗಳೇ.
ಹಾಗಾಗಿ ನೀವು ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ವಟು ಸುಬ್ರಹ್ಮಣ್ಯನ ಆರಾಧನೆ ಅಂತ ಅರ್ಥ ಆಗ್ತಾ ಇದೆಯಾ?
ಹಾ ಗುರುಗಳೇ.
ವಟು ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡಿಸುವುದರ ಮುಖಾಂತರ ಇವರಿಗೆ ಮದುವೆ ಮಾಡಿಸ್ಕೊಡ್ಬಹುದು.
ಹಾ ಗುರುಗಳೇ.
ಬರ್ದಿಟ್ಕೊಳ್ಳಿ, ನಾಪ್ಕ ಇಟ್ಕೊಳ್ಳಿ. ವಟು ಸುಬ್ರಹ್ಮಣ್ಯನ ಆರಾಧನೆ
ಹಾ ಹಾ ಗುರುಗಳೇ.
ಅದನ್ನು ಮಾಡಿಸಿಮ್ಮ, ಇವ್ರಿಗೆ ಮದುವೆ ಆಗತ್ತೆ, ಒಳ್ಳೇದಾಗಲಿ.
ಈ ವರ್ಷ ಆಯ್ತದ ಗುರುಗಳೇ?
ಮಾರ್ಚ್ ಏಪ್ರಿಲ್ ನಂತರದಲ್ಲೇ ಇವರಿಗೆ ಶುಭಯೋಗಗಳು ಇದೆಮ್ಮ.
ಆಗ ಆಗ ಮೂಮೆಂಟ್ ಐತೆ ಗುರುಗಳೇ ಮದುವೆ.
ಖಂಡಿತವಾಗ್ಲೂ ಇವ್ರಿಗೆ ಮದುವೆ ಆಗೇ ಆಗತ್ತಮ್ಮ, ಗಾಬರಿ ಆಗೋದು ಬೇಡ.
ಓಕೆ, ಧನ್ಯವಾದಮ್ಮ ಕರೆ ಮಾಡಿದ್ದಕ್ಕಾಗಿ. ಗುರೂಜಿ, ನಾವಾಗಲೇ ತುಲಾರಾಶಿ ಬಗ್ಗೆ ಮಾತನಾಡ್ತಿದ್ವಿ, ಪರಿಹಾರಗಳ ಬಗ್ಗೆ ಮಾತನಾಡ್ತಿದ್ವಿ. ಇದೀಗ ಮಹಾಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅದರಿಂದ ಸಿಗುವ ಫಲಗಳೇನು?
ಮಹಾಲಕ್ಷ್ಮಿ ಆರಾಧನೆ ಮಾಡಿದ್ರೆ ದುಡ್ಡು ಬರುತ್ತಾ ಅನ್ನುವಂತಹ ಮಾತುಗಳನ್ನೆಲ್ಲ ಕೇಳಿಬಿಟ್ಟಿದ್ದಾಯಿತು. ಆರಾಧನೆ ಮಾಡಿದವರೆಲ್ಲರೂ ಇವತ್ತು ಚೆನ್ನಾಗೇ ಇದ್ದಾರೆ, ಹೌದಾ ಅಲ್ವಮ್ಮ?
ಹೌದು.
ನಿಮ್ಮನೇಲಿ ಆರಾಧನೆ ಮಾಡ್ತೀರಿ, ಚೆನ್ನಾಗಿಟ್ಟಿಲ್ವಮ್ಮ ದೇವರು, ಹೌದಾ ಇಲ್ಲ?
ಹೌದು
ಹಾಗೇನೆ ನೋಡಿ, ಯದ್ಭಾವಂ ತದ್ಭವತಿ ಅಂತ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಜಗದಂಬೆ, ನೀವು ಗೌರ್ಮೆಂಟ್ಗೊಂದು ಅಪ್ಲಿಕೇಶನ್ ಹಾಕಿದ್ರೇ ಅದು ಮುಂದುವರ್ಸೋಕ್ಕೆ 7-8 ತಿಂಗಳು ಬೇಕು, 10 ತಿಂಗಳು ಬೇಕು. ಅಂಥದ್ರಲ್ಲಿ ಜಗನ್ಮಾತೆ ಹತ್ರ ನಾವು ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ, ಸ್ವಲ್ಪ ನಿಧಾನಕ್ಕಾದರೂ ಸರಿ ಕಾದು ಇಸ್ಕೋಬೇಕು ದೇವ್ರ ಹತ್ರ, ಹೌದಾ ಇಲ್ವಾ?
ಹೌದು.
ಹಾಗೇನೆ ನಿಮ್ಮ ಭಾವನೆಗಳು, ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ ಇದಿಷ್ಟಿದ್ರೆ ಸಾಕು, ಅಮ್ಮನವರು ಒಲಿದೇ ಒಲಿತಾರೆ. ದೇವ್ರ ಮನೇಲಿ ಕೂತಾಗ ದೇವರನ್ನ ಅಮ್ಮ ತಾಯಿ ಜಗದಂಬೆ ಅಂತ ಮಾತಾಡ್ಸೋದು, ಈಚೆ ಹಾಲಿಗೆ ಬಂದು ಕಾಫಿ ಕುಡಿಯೋವಾಗ ಏನು ಮಾಡಿದ್ರು ದೇವರು ಅನ್ನುವಂಥದ್ದು, ಈ ಥರ ತಾತ್ಸಾರ ಮನೋಭಾವ ಇದ್ದರೆ ನೀವು ಮಾತಾಡೋ ಮಾತು ಅಮ್ಮನವ್ರಿಗೆ ಖಂಡಿತ ಕೇಳಿಸುತ್ತೆ. ಹೌದಾ ಇಲ್ವಮ್ಮ?
ಹೌದು
ಹೌದು. ಹಾಗಾಗಿ ನೋಡಿ, ನೀವು ಎಲ್ಲೇ ಇರಿ, ಅಮ್ಮನವರ ಆರಾಧನೆಯನ್ನು ಮಾಡೋದಕ್ಕಿಂತ ಮುಂಚೆ ಅಮ್ಮನವರನ್ನು ನಂಬಿ ನಂಬಿ ಕೆಟ್ಟವರಿಲ್ಲವೋ ಅಂತ ಹೇಳಲ್ವಾ?
ಹೌದು.
ಅದೇ ಥರ ದೇವರನ್ನು ನಂಬಿ ಕೆಟ್ಟವರು ಯಾರೂ ಇಲ್ಲ. ಕೆಟ್ಟವರು ಕೂಡ ದೇವರನ್ನು ನಂಬಿ ಒಳ್ಳೆಯವರೇ ಆಗುವಂತಹ ಎಷ್ಟೋ ನಿದರ್ಶನ ನೀವು ನೋಡಿದ್ದೀರಲ್ವಮ್ಮ.
ನಂಬಿಕೆ ಆಗಿದ್ದಾರೆ ಆಗಿದ್ದಾರೆ. ಹೌದು. ಹ್ಞೂ
ಹಾಗಾಗಿ ನಂಬಿಕೆ ಇಟ್ಟು ಕೆಲಸ ಮಾಡಬೇಕು. ಅಂಥ ದೊಡ್ಡ ಬ್ರಹ್ಮಾಂಡ ಗ್ರಹ ಗುರು, ಅಂಥ ದೊಡ್ಡ ಬ್ರಹ್ಮಾಂಡ ಗ್ರಹ ಶನಿ. ಮನೇಲಿ ಕೂತ್ಕೊಂಡು ಶನಿ ಶಾಂತಿ ಮಾಡ್ತೀವಿ, ದೇವಸ್ಥಾನದಲ್ಲಿ ಕೂತ್ಕೊಂಡು ಶನಿ ಶಾಂತಿ ಮಾಡಿದ್ರೆ ಅಷ್ಟು ದೊಡ್ಡ ಬ್ರಹ್ಮಾಂಡ ಗ್ರಹಕ್ಕೆ ಹೆಂಗೆ ತಲುಪುತ್ತೆ ಅನ್ನುವಂಥ ಪ್ರಶ್ನೆ ನಿಮ್ದಿರುತ್ತೆ.
ಹ್ಞೂ
ಅವ್ರಿಗೆ ನೀವು ಕೊಡೋದೇನು ತಲುಪೋದು ಬೇಕಾಗಿಲ್ಲ.
ಹ್ಞೂ
ನಿಮ್ಮ ಶ್ರದ್ಧೆ ಭಕ್ತಿಯನ್ನು ಅವರು ಅಲ್ಲಿಂದನೇ ಕೂತು ನೋಡಿದಾಗ ಇವನ್ಗೆ ಒಳ್ಳೆ ಬುದ್ಧಿ ಬಂದಿದೆಯಪ್ಪ ಅನ್ನುವಂತಹ ನಂಬಿಕೆ ದೇವರಿಗೆ ಬಂದರೆ ನಿಮ್ಗೆ ಖಂಡಿತವಾಗಿಯೂ ಆಶೀರ್ವಾದ ಮಾಡೇ ಮಾಡ್ತಾರೆ. ಇದು ಇಲ್ಲಿ ನಡೆಯುವಂತಹ ಕೆಲಸ. ನಿಮ್ಮ ನಂಬಿಕೆ, ನಿಮ್ಮ ಶ್ರದ್ಧೆ, ಅದರ ಜೊತೆಗೆ ನಿಮ್ಮ ಭಕ್ತಿ ಅನ್ನುವಂಥದ್ದು ಬೇಕು. ಹಿಂದಿನವರು ಹಾಕಿಕೊಟ್ಟಿರುವಂತಹ ಮಾರ್ಗ ನಿಮ್ಮ ಏಳಿಗೆಗೆ ಸಹಕಾರಿಯಾಗತ್ತೆ. ತುಲಾರಾಶಿಯವರು ಅದೇ ಕೆಲಸ ಮಾಡ್ರಿ. ಈಗ ಶುಕ್ರನ ಸಂಚಾರ ಇರುವುದರಿಂದ, ಅದರ ಸಂಯೋಗನೂ ಇರುವುದರಿಂದ ಯಥೇಚ್ಛವಾದಂತಹ ದೇವರ ಆರಾಧನೆಯನ್ನು ಮಾಡುವುದರ ಮುಖಾಂತರ ನಿಮ್ಮ ಜೀವನವನ್ನು ಚೆನ್ನಾಗಿ ಮಾಡ್ಕೋಬೋದು.
ಓಕೆ ಓಕೆ, ಧನ್ಯವಾದ ಗುರೂಜಿ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತುಲಾರಾಶಿ ಬಗ್ಗೆ, ಅದರ ಜೊತೆಗೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಅದರಿಂದ ಸಿಗುವ ಫಲತೆ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಗುರೂಜಿ.
ಒಳ್ಳೆಯದಾಗ್ಲಿಮ್ಮ. ಇದೇ ಭಾನುವಾರ ನಮ್ಮ ಆಶ್ರಮದಲ್ಲಿ ವಿಶೇಷವಾಗಿ ಗಣಪತಿಯ ಹರಿದ್ರಾ ಗಣಪತಿಯ ಅನುಷ್ಠಾನ ನಡೀತಾ ಇದೆ. ಎಲ್ಲರೂ ಬನ್ನಿ. ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂತಹ ಹರಿದ್ರಾ ಗಣಪತಿಯ ಅನುಷ್ಠಾನವನ್ನು ನಾನೇ ಸ್ವತಃ ಮಾಡಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಪಾಲ್ಗೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಇನ್ನೂ ಹೆಚ್ಚು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Dr. Anil Guruji, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9663590911.